Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ಚೈನ್ ಬೇಬಿ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಹಂಗೇನೆ ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಚೈನ್ ಬೇಬಿ ಕುಚ್ಚು ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್ ನೋಡ್ಕೊಳ್ಳೋಣ. ನೋಡಿ, ಈ ರೀತಿ ಇರುತ್ತೆ ನೋಡುವುದಕ್ಕೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಬೇಕಾಗುವ ಮೆಟೀರಿಯಲ್ಸ್ ನೋಡೋಣ. ಇಲ್ಲಿ 6 ಲೇಯರ್ ದಾರ ತಗೋಬೇಕಲ್ಲ ನಾವು, ಸೊ ಅದರಿಂದಾಗಿ ನಾನು 6 ದಾರ ಇತ್ತು ನನ್ನ ಹತ್ರ, ಒಂದೇ ಕಲರು 6 ದಾರನೂ ತೊಗೊಂಡಿದ್ದೀನಿ. ಒಂದು ಗೋಲ್ಡನ್ ಜರಿ, ಹಾಗೇನೆ ಕ್ರೋಶ ನೀಡಲ್ ಬೇಕಾಗುತ್ತೆ. ನಂಬರ್ ಬಂದುಬಿಟ್ಟು 10.7. ಆಮೇಲೆ 2 ಕುಚ್ಚು ಕಟ್ಟುವುದಕ್ಕೆ ಬೇಕಾಗುತ್ತೆ ಫ್ರೆಂಡ್ಸ್ ನೀಡಲ್ಸು. ಇಲ್ಲಿ ನಾನು 2 ಕುಚ್ಚು ಕಟ್ಟೋ ನೀಡಲ್ಸ್ ತೊಗೊಂಡಿದ್ದೀನಿ. ಹಾಗೇನೆ ಬಾರ್ಡರ್ ಕಲರು ಕೂಡ 3 ಇತ್ತು, ಮೂರೇ ಮೂರು. ಸೊ ಅದರಿಂದಾಗಿ ನಾನು 3 ದಾರನೂ ಕೂಡ ತೊಗೊಂಡಿದ್ದೀನಿ ನಾನು. ನಿಮ್ಮ ಹತ್ರ ಇನ್ ಕೇಸ್ ಸ್ಯಾರಿ ಕಲರು ಈ ರೀತಿಯಾಗಿ 4, 5, 2, 3 ಎಷ್ಟಿದ್ರೂ ತೊಗೋಬೋದು. ನಿಮ್ಗೆ ದಾರ ಸುತ್ಕೊಳ್ಳೋದು ಬೇಗ ಆಗುತ್ತೆ, ಟೈಮು ಕೂಡ ನಿಮ್ಗೆ ಸೇವ್ ಆಗುತ್ತೆ. ನೋಡಿ, ಇಲ್ಲಿ ನನ್ನ ಹತ್ರ 6 ದಾರ ಇತ್ತು, 6 ದಾರನೂ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈ ರೀತಿಯಾಗಿ 6 ದಾರದ್ದು ಲೇಯರ್ ತೊಗೊಂಡ್ಬಿಟ್ಟು not ಹಾಕ್ಕೋಬೇಕು ಫಸ್ಟು ನಾವು ದಾರಕ್ಕೆ. ಈ ರೀತಿಯಾಗಿ ಒಂದು ಸ್ವಲ್ಪ ದಪ್ಪಕ್ಕೆ ನಾಟ್ ಹಾಕ್ಕೊಳ್ಳಿ. ನಂತರ ಈ ರೀತಿಯಾಗಿ ನಾವು ಬೆರಳಿಗೆ ಸುತ್ಕೋಬೇಕಾಗುತ್ತೆ ಫ್ರೆಂಡ್ಸ್. ದಾರನ ಸುತ್ಕೊಂಡ್ಬಿಟ್ಟು ಸ್ಯಾರಿ ಪಲ್ಲು ಏನಿರುತ್ತೆ ಪಲ್ಲುನ ಸೀದಾನೆ ಇಟ್ಕೊಂಡ್ಬಿಟ್ಟು ಈ ರೀತಿಯಾಗಿ ನಾವು ದಾರವನ್ನು ಫಸ್ಟು ಲಾಕ್ ಮಾಡ್ಕೊಳ್ಳೋಣ. ಸೂಜಿನ ಸುತ್ತಬಿಟ್ಟು ಕೆಳಗಡೆಯಿಂದ ದಾರನ ತಗೊಂಡು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಬಿಟ್ಟು 4 ಚೈನ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ನೋಡಿ, 1 2 3 4 ಆದಮೇಲೆ ತಿರ್ಗಾ ಕೂಡ ನಾನು ಲಾಕ್ ಮಾಡ್ತಾಯಿದ್ದೀನಿ. ತಿರ್ಗಾ ಕೂಡ ಅಷ್ಟೇ 1 2 3 4 4 ಆದಮೇಲೆ ಲಾಕ್ ಮಾಡ್ಕೋಬೇಕು. ಇದೇ ರೀತಿಯಾಗಿ ಹಾಕ್ಕೊಳ್ಳೋಣ ನಾವು. ನೋಡಿ, 4 ಆದಮೇಲೆ ಲಾಕ್ ಮಾಡ್ತಾಯಿದ್ದೀನಿ ತಿರ್ಗಾ ಕೂಡ. ಈ ಡಿಸೈನ್ ನಿಮಗೆ ಟೈಮಿಂಗ್ಸ್ ಬಂದುಬಿಟ್ಟು 45 ಮಿನಿಟ್ಸ್ ತಗೊಳ್ಳುತ್ತೆ ಫ್ರೆಂಡ್ಸ್. ಚೈನ್ ಹಾಕೋದಕ್ಕೆ ಒಂದು 5 ನಿಮಿಷ, ಕುಚ್ಚು ಕಟ್ಟುವುದು ಕೂಡ ಅಷ್ಟೇ ನಿಮಗೆ ಹಾಫ್ ಆನ್ ಅವರ್ ಅಥವಾ 40 ಮಿನಿಟ್ಸಲ್ಲಿ ಆಗೋಗ್ಬಿಡುತ್ತೆ. ನೀವೇನಾದರೂ ಕುಚ್ಚು ಕಟ್ಟುವುದಕ್ಕೆ ದಾರ ಸುತ್ತಿ ಇಟ್ಕೊಂಡಿದ್ರೆ ನಿಮಗೆ ಒಂದು 30 ಮಿನಿಟ್ಸಲ್ಲಿ ಆಗೋಗುತ್ತೆ ಫ್ರೆಂಡ್ಸ್. ನಾನು ನೋಡಿ ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ನೋಡಿ, ಸ್ಯಾರಿ ಫುಲ್ ಆದಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ಹಂಗೇನೆ ನಾನಿಲ್ಲಿ ದಾರ ಕೂಡ ಸುತ್ತಿಟ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ದಾರ ಬಂದುಬಿಟ್ಟು ನಾನು 120 ಲೇಯರ್ಸ್ ತೊಗೊಂಡಿದ್ದೀನಿ ಒಂದೊಂದು ಕಲರು. ಅಂದರೆ ನೀವು 2 ದಾರ ತೊಗೊಂಡ್ರೆ 60 ಲೇಯರ್ಸ್ ಸುತ್ಕೊಳ್ಳಿ. ಇನ್ ಕೇಸ್ ಒಂದೇ ದಾರದಲ್ಲಿ ನೀವು ಒಂದೇ ಕಲರ್ ದಾರದಲ್ಲಿ ಸುತ್ಕೊಂಡ್ರೆ ನೀವು 120 ಲೇಯರ್ಸ್ ತಗೊಳ್ಳಿ, ಅವಾಗ ಸರಿ ಹೋಗುತ್ತೆ. ನೋಡಿ, ಈ ರೀತಿಯಾಗಿ ಕುಚ್ಚು ಕಟ್ಕೋಬೇಕು ಫ್ರೆಂಡ್ಸ್. ಚೈನ್ಗೆ ನಾವು ಬಟ್ಟೆಗೆ ತೂರಿಸ್ಕೋಬಾರ್ದು. ಚೈನ್ ಸ್ಟಿಚಿಂಗ್ ಏನು ಹಾಕ್ಕೊಂಡಿರ್ತೀವಿ ಅದಕ್ಕೆ ನಾವು ಕುಚ್ಚನ್ನು ಕಟ್ಕೋಬೇಕಾಗುತ್ತೆ ಈ ರೀತಿಯಾಗಿ.
ನೋಡಿ, ಇಲ್ಲಿ ನಾನು ಕುಚ್ಚು ಎಷ್ಟುದ್ದ ಬೇಕೋ ಅಷ್ಟುದ್ದ ಬಿಟ್ಕೊಂಡ್ಬಿಟ್ಟು ಈ ರೀತಿಯಾಗಿ ಗೋಲ್ಡನ್ ಕಲರ್ ಜರಿಯಲ್ಲಿ ನಾನು ಕಟ್ಕೊತಾ ಇದ್ದೀನಿ. ಇದು ಕುಚ್ಚು ಕಟ್ಕೋಬೇಕಾದ್ರೆ ಸ್ಯಾರಿನ ನೀವು ಉಲ್ಟಾ ಹಾಕ್ಕೊಳ್ಳಿ, ಸೀದಾ ಹಾಕ್ಕೋಬೇಡಿ. ಯಾಕಂದರೆ ನಾವು ಬೇಬಿ ಕುಚ್ಚು ಕಟ್ತಾ ಇರೋದ್ರಿಂದ ಸೀರೆನ ಉಲ್ಟಾನೇ ಹಾಕ್ಕೋಬೇಕು, ಸೀದಾ ಹಾಕ್ಕೊಬಾರ್ದು. ಸೀದಾ ಹಾಕ್ಕೊಂಡ್ರೆ ಯಾಕಂದರೆ ಫಿನಿಶಿಂಗ್ ಅಷ್ಟೊಂದು ಚೆನ್ನಾಗಿ ಬರಲ್ಲ. ನೋಡಿ, ಒಂದು 4 ಚೈನ್ ಸ್ಟಿಚ್ ಚೈನ್ ಸ್ಟಿಚ್ ಏನು ಹಾಕಿದ್ವಿ ಅದನ್ನು ಒಂದು ಬಿಟ್ಟು ಒಂದಕ್ಕೆ ಹಾಕ್ಕೋಬೇಕು. ನಾವು ಕುಚ್ಚು 4 4 ಹಾಕಿ ಲಾಕ್ ಮಾಡಿದ್ವಲ್ಲ, ಒಂದು 4 ಚೈನ್ಗೆ ನಾವು ಕುಚ್ಚು ಕಟ್ಕೊಂಡ್ವಿ, ಇನ್ನೊಂದು 4 ಚೈನ್ಗೆ ನಾವು ಗ್ಯಾಪನ್ನು ಬಿಟ್ಬಿಟ್ಟು ಈ ರೀತಿಯಾಗಿ ಹಾಕ್ಕೋಬೇಕು. ಒಂದನ್ನು ಬಿಟ್ಟು ಇನ್ನೊಂದಕ್ಕೆ, ಒಂದನ್ನು ಬಿಟ್ಟು ಇನ್ನೊಂದಕ್ಕೆ. ಯಾಕಂದರೆ ನಮಗೆ ಪಕ್ಕ ಪಕ್ಕ ಹಾಕ್ಕೊಂಡ್ರೆ ತುಂಬ ಪಕ್ಕ ಪಕ್ಕದಲ್ಲಿ ಆಗೋಗ್ಬಿಡುತ್ತೆ ಹತ್ತತ್ರ ಕುಚ್ಚು. ಈ ರೀತಿ ಹಾಕೋದ್ರಿಂದ ನಿಮಗೆ ಟೈಮು ಕೂಡ ಸೇವ್ ಆಗುತ್ತೆ ಆ್ಯಂಡ್ ನೋಡುವುದಕ್ಕೂ ಕೂಡ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ರೀತಿ ಹಾಕೋದ್ರಿಂದ. ಇದಕ್ಕೆ ನೀವು ಬೇಕಾದರೆ ಚೈನ್ ಹಾಕೋಬೇಕಾದ್ರೆ ಬೀಡ್ಸ್ನು ಕೂಡ ಹಾಕೋಬೋದು. ಇನ್ ಕೇಸ್ ಕಸ್ಟಮರ್ ಹೇಳಿದ್ರೆ ನಿಮಗೆ ಇಲ್ಲಿ 4 ಚೈನ್ ಗ್ಯಾಪ್ ಏನಿದೆ ಆ ಜಾಗದಲ್ಲಿ ನಿಮಗೆ ಬೀಡ್ಸ್ ಬರುತ್ತೆ, ಬೀಡ್ಸ್ ಹಾಕ್ಬಿಟ್ಟು ಲಾಕ್ ಮಾಡ್ಕೋಬೋದು. ಬಟ್ ನನಗೆ ಈ ಕಸ್ಟಮರ್ ಬಂದುಬಿಟ್ಟು ನನಗೆ ಬೀಡ್ಸ್ ಏನು ಬೇಡ, ನಾರ್ಮಲಾಗಿ ಹಾಕ್ಕೊಡಿ ಸಾಕು ಅಂತಂದಿದ್ರು. ಸೊ ಅದರಿಂದಾಗಿ ನಾನು ಒಂದು ಚೈನನ್ನು ಬಿಟ್ಬಿಟ್ಟು ಇನ್ನೊಂದು ಚೈನ್ಗೆ ಕಟ್ತಾಯಿದ್ದೀನಿ. ಒಂದೊಂದು ಕಲರ್ ನಾನು 4 4 ಕುಚ್ಚನ್ನು ಕಟ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಲೆಮನ್ ಯೆಲ್ಲೋ ಕಲರ್ 4 ಕುಚ್ಚಾಯಿತು. ಇವಾಗ ನವಿ ಬ್ಲೂ ಕುಚ್ಚನ್ನು ಕಟ್ತಾಯಿದ್ದೀನಿ. ಇದನ್ನು ಕೂಡ ಅಷ್ಟೇ ನಾನು 4 4 ಕಟ್ಕೊತೀನಿ. ಸ್ಯಾರಿ ಫುಲ್ ಇದೇ ರೀತಿಯಾಗಿ ನಾನು ಕಂಟಿನ್ಯೂ ಮಾಡ್ಕೊತೀನಿ ನೋಡಿ ಫ್ರೆಂಡ್ಸ್. ನೋಡುವುದಕ್ಕೆ ನಿಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಈ ಡಿಸೈನು ಆ್ಯಂಡ್ ತುಂಬ ಬೇಗ ಕೂಡ ಆಗಿಬಿಡುತ್ತೆ ಫ್ರೆಂಡ್ಸ್. ಇಷ್ಟೇ ಈ ಡಿಸೈನ್ ಹಾಕುವುದು. ಯಾರಿಗಾದರೂ ಇಷ್ಟ ಆಗಿದ್ದರೆ please subscribe to my channel friends.